ಹಾವೇರಿ ಜಿಲ್ಲೆಯ ಹಿರೇಹಳ್ಳಿ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಡ್ರೋನ್ ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ಅರ್ಹ ಫಲಾನುಭವಿಗಳಿಗೆ ಉಜ್ವಲ ಯೋಜನೆಯಡಿ ವಿವಿಧ ಪರಿಕರಗಳನ್ನು ವಿತರಣೆ ಮಾಡಲಾಯಿತು. ಯಾತ್ರೆಯ ಸಿಬ್ಬಂದಿ ಕೇಂದ್ರದ ಯೋಜನೆಗಳು ಮತ್ತು ಅವುಗಳ ಅನುಕೂಲ ಪಡೆಯುವ ಕುರಿತು ಸಾರ್ವಜನಿಕ ಮಾಹಿತಿ ನೀಡಿದರು.
ನಮ್ಮ ಭಾರತ ಘನ
ದೂರದರ್ಶನದೊಂದಿಗೆ ಫಲಾನುಭವಿ ರುದ್ರೇಗೌಡ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ವರ್ಷಕ್ಕೆ 6,000 ರೂಪಾಯಿ ಹಣ ಬ್ಯಾಂಕ್ ಖಾತೆಗೆ ಜಮಾ ಆಗಿದ್ದು, ಕೃಷಿ ಚಟುವಟಿಕೆಗಳಿಗೆ ಸಹಕಾರಿಯಾಗಿದೆ ಎಂದು ಹೇಳಿದರು.
ಬೀಜ ಗೊಬ್ಬರಗಳಿಗೆ ಸಕಾಲದಲ್ಲಿ ಒಂದು ಸ್ವಲ್ಪ ಸಹಾಯ ಆಗ್ತತಿ. ಈ ಕೃಷಿಯಿಂದ ಮುಗ್ಗರಿಸಿದಾಗ ರೈತನ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ಪ್ರಧಾನಮಂತ್ರಿಯವರ ಈ ಕಿಸಾನ್ ಸನ್ಮಾನ್ ಯೋಜನೆ ಐತಲ್ಲ, ಇದು ತುಂಬ ಸಹಕಾರಿಯಾಗಿದೆ. ರೈತರಿಗೆ ಒಂದು ಉಪಯುಕ್ತವಾದಂಥ ಇಂಥ ಆರ್ಥಿಕ ಧನವನ್ನು ಕೊಟ್ಟು ರೈತರನ್ನು ಕೃಷಿಯನ್ನು ಎತ್ತಿ ಹಿಡಿಯೋದಕ್ಕೆ, ನಮ್ಮ ದೇಶವನ್ನು ಪ್ರಗತಿಯತ್ತ ಕೊಂಡೊಯ್ಯೋದಕ್ಕೆ ಇದು ಸಹಕಾರಿಯಾಗಿದೆ.
ಎಲ್ಲ
ಮತ್ತೋರ್ವ ಫಲಾನುಭವಿ ಶಿಲ್ಪಾ ತಮನಪ್ಪ, ಉಜ್ವಲ ಯೋಜನೆಯಿಂದ ಉಚಿತವಾಗಿ ಅಡುಗೆ ಅನಿಲ ಸಂಪರ್ಕ ದೊರೆತಿದ್ದು, ಹೊಗೆ ಮುಕ್ತವಾಗಿ ಅಡುಗೆ ಮಾಡಲು ಸಹಕಾರಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಕೊಂಡು ಬರಬೇಕು, ನಾನು ಅಡುಗೆ ಮಾಡ್ಕೋಬೇಕು ಅನ್ನೋದು ಕಷ್ಟ ಈಗ ಅವರಿಗೆ ಒಂದು ರೀತಿಯಿಂದ ಕಡಿಮೆ ಆಗಿದೆ. ಭಾಳ ತುಂಬ ಅನುಕೂಲವಾಗಿದೆ ಬಡ ಹೆಣ್ಮಕ್ಕಳಿಗೆ ಎಲ್ಲ ಉಜ್ವಲ ಯೋಜನೆಯಿಂದ ತುಂಬ ಅನುಕೂಲಕರವಾಗಿದೆ. ಎಲ್ಲ ಹೆಣ್ಣುಮಕ್ಕಳ ಪರವಾಗಿ ಮೋದಿಜಿಯವರಿಗೆ ನನ್ನ ತುಂಬ ಹೃದಯವಾದ ಧನ್ಯವಾದಗಳನ್ನು ಹೇಳುತ್ತೇನೆ.
ಇದರಲ್ಲಿ ನಮ್ಮ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕಲ್ಲಿ ನಾನು
ಇನ್ನೋರ್ವ ಫಲಾನುಭವಿ ನವೀನ್ ಹರಿಜನ, ಪ್ರಧಾನಮಂತ್ರಿ ಸ್ವಯಂ ಉದ್ಯೋಗ ಯೋಜನೆಯ ಉಪಯೋಗದಿಂದ ಫೋಟೋ ಸ್ಟುಡಿಯೋ ಆರಂಭಿಸಿದ್ದು, ಉತ್ತಮ ವೃತ್ತಿಜೀವನ ಕಟ್ಟಿಕೊಳ್ಳಲು ಸಹಾಯಕವಾಗಿದೆ ಎಂದು ತಿಳಿಸಿದರು.
ಅದಕ್ಕೆ ನಾನು ಮೋದಿಯವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಲೋನ್ ತಗೊಂಡು ಎಲ್ಲ ಕ್ಯಾಮ್ರಾ ಆಯ್ತು, ಎಲ್ಲ ಆಯ್ತು, ತಗೊಂಡು ನಾನು ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ನನಗೆ ಎಲ್ಲ ಸಹಕಾರ ಚಲೋ ಆಗಿತ್ತು. ಇನ್ನು ಲೋನ್ ತಗೊಂಡು ನನಗೆ ಅನುಕೂಲ ಆಗಿತ್ತು.